Yallamma devi ಉತ್ತರ ಕರ್ನಾಟಕದ ಮತ್ತು ಮಹಾರಾಷ್ಟ್ರದ ಹೆಸರಾಂತ ದೇವಿ ಅಂತ ಕರೀತಾರೆ ನೋಡ್ರಿ ಆ ತಾಯಿ ಎಲ್ಲವಾಗ. ವರ್ಷದ 12 ತಿಂಗಳು 24 ಗಂಟೆನೂ ಜಾತ್ರೆ ಇರ್ತೈತಲ್ರಿ. ಮತ್ತೆ ನೋಡಾಕ ಎರಡು ಕಣ್ಣು ಸಾಲದ್ ನೋಡ್ರಿ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಭಕ್ತಾದಿಗಳು ಬರ್ತಾರ್ರಿ ಆ ದೇವಿ ದರ್ಶನಕ್ಕೆ ಪ್ರತಿದಿನ. ಮತ್ತು ಅವ್ರ ಮನೆ ಪಡ್ಲಿಗೆ ತುಂಬುವಂತ ಒಂದು ಸಂಪ್ರದಾಯ ಇರ್ತೈತೆ ನೋಡ್ರಿ ನಮ್ಮ ಆ ತಾಯಿ ಎಲ್ಲಮ್ಮನ ಗುಡ್ದಾಗ ಎಲ್ಲವಾಗ. ಎತ್ತ ಟ್ರ್ಯಾಕ್ಟರ್, ಕಾರ್, ಬಸ್, ಗಾಡಿ ತಂದ ಪೂಜೆ ಮಾಡಿಸ್ತಾರಿ ಆ ನಮ್ಮ ಎಲ್ಲವಾಗ. ಎಲ್ಲರ ಬಾಯಾಗ ಒಂದ ಮಾತು ನೋಡ್ರಿ, ಉದೋ ಉದೋ ಎಲ್ಲವ್ವ ಅಂತ ಕರೀತಾರ ನೋಡ್ರಿ. ಆದ್ರೆ ನನಗೆ ಒಂದು ಬೇಜಾರು ಏನಂದ್ರೆ ಸ್ವಚ್ಛತೆ ಇಲ್ಲ ನೋಡ್ರಿ. ನಾ ಒಂದೇ ಸರ್ಕಾರಕ್ಕೆ ಕೇಳ್ತೀನಿ ಮತ್ತು ಆಡಳಿತ ಮಂಡಳಿಗೆ ಕೇಳ್ತೀನಿ, ಲಕ್ಷಾಂತರ ಮಂದಿ ಏನು ದೇಣಿಗೆ ಹಾಕತ್ತಾರಲ್ರಿ, ಆ ರೊಕ್ಕ ಎಲ್ಲಿ ಹೊಂಟಾವ? ಯಾಕಂದ್ರೆ ನಾನು ನೋಡಿದ್ದ ಹೇಳಾಕತ್ತೀನಿ ರೀ, ಟ್ರ್ಯಾಕ್ಟರ್ನಾಗಿಂದ ಎಲ್ಲ ಕಸ ತಂದು ಅಲ್ಲಿ ಒಂದು ಸುಡಾಕತ್ತಾರ. ಆಡಳಿತ ಮಂಡಳಿ ಹೇಳ್ತೈತಿ ನೋಡ್ರಿ, ಕಸ ಸುಡಬಾರ್ದಂತ, ಸ್ವಚ್ಛತೆ ಇರ್ರಿ ಅಂತ. ಕುಡಿಯಾಕ ನೀರಿನ ವ್ಯವಸ್ಥೆ ಇಲ್ಲ ನೋಡ್ರಿ.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ನೋಡ್ರಿ, ಕುಡಿಯಾಕ ನೀರಿನ ವ್ಯವಸ್ಥೆ ಇಲ್ರಿ. ರೋಡ್ ಸೈಡ್ ಅಂಗಡ್ಯಾಗ ಶೆರೆ ಬಾಟ್ಲಿ ಮಾರಾಕತ್ತಾರ್ರಿ, ಎಲ್ಲ ಬೇಕಾದಂಗ ಕಸ ಚೆಲ್ಲಾಕತ್ತಾರ್ರಿ. ನಾ ಒಂದ ಕೇಳ್ತೀನಿ ರೀ, ಏನು ಮಾಡಾಕತ್ತೀರಿ? ಎಲ್ಲಮ್ಮನ ವಿಷಯ ಬಂದಾಗ ನಾ ಯಾವ ಪಕ್ಷದ ಬಗ್ಗೆ ಮಾತಾಡಂಗಿಲ್ರಿ. ನಮಗೆ Yallammangudda ಸ್ವಚ್ಛ ಆಗ್ಬೇಕು ಅಷ್ಟ ನೋಡ್ರಿ. ಇರಾಕ ಒಂದು ರೂಮ್ ವ್ಯವಸ್ಥೆ ಇಲ್ಲ ರೀ. ನಾ ಒಂದೇ ಕೇಳ್ಕೊಳ್ಳೋದು ಏನಂದ್ರೆ, ಆಡಳಿತ ಮಂಡಳಿ ಮತ್ತು ಸರ್ಕಾರಕ್ಕೆ ಧರ್ಮಸ್ಥಳ ಮತ್ತು ತಿರುಪತಿ ಹೆಂಗೈತಿ, ನಮ್ಮ ಎಲ್ಲಮ್ಮನ ಗುಡ್ಡನೂ ಎಲ್ಲ ಸೌಕರ್ಯಗಳಿಂದ ಸ್ವಚ್ಛ ಇರ್ಬೇಕ್ರಿ. ಇದು ನಂದು ಅಷ್ಟೇ ಅಲ್ಲ ರೀ, ಲಕ್ಷಾಂತರ ಮಂದಿ ಆಸೆ ಐತಿ ನೋಡ್ರಿ. ಮತ್ತೆ ಇದ್ರಾಗ ನಮ್ಮ ಮಂದಿನೂ ಏನು ಬೇಕಾದಂಗೆ ಚಲ್ಕೊಂತ ಹೋಗ್ತಿರ್ತಾರ್ರಿ. ಒಂದು 10ರಿಂದ 15 ಕಡೆ ಶೌಚಾಲಯ ಕಟ್ರಿ, ರೂಮ್ ವ್ಯವಸ್ಥೆ ಮಾಡ್ರಿ, 50ರಿಂದ 200ವರೆಗೂ ಚಾರ್ಜ್ ಮಾಡ್ರಿ. ಯಾಕಂದ್ರೆ ನಾವು ಹುಂಡಿಗೆ ರೊಕ್ಕ ಹಾಕ್ಯವಲ್ರಿ, ಆ ರೊಕ್ಕ ಎಲ್ಲನೂ ದೇವಸ್ಥಾನದ ಅಭಿವೃದ್ಧಿಗೆ ಹೋಗ್ಬೇಕ್ರಿ. ಅಲ್ಲಿ ಬರುವ ಭಕ್ತಾದಿಗಳಿಗೆ ಮೂಲ ಸೌಕರ್ಯಗಳು ಸಿಗ್ಬೇಕು ನೋಡ್ರಿ. ಮತ್ತೆ ಆಡಳಿತ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಉತ್ತರ ಕರ್ನಾಟಕದ ಜನತೆಯಿಂದ ನಾನು ಒಂದು ಕೇಳ್ಕೊಳ್ಳೋದು ಒಂದ ನೋಡ್ರಿ, ಎಲ್ಲ ಸೌಕರ್ಯಗಳನ್ನು ಭಕ್ತಾದಿಗಳಿಗೆ ಒದಗಿಸಿ ಕೊಡ್ಬೇಕಂತ ಕೇಳ್ಕೊಳ್ತೇನೆ ನೋಡ್ರಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಇಷ್ಟು ದಿನ ಸುಮ್ಮ ಕುಂತಿದ್ದ ಸಾಕ್ರಿ. ಆ ತಾಯಿಗೆ ಸ್ವಚ್ಛ ಜಗದಾಗ ಪಡಲಿಗೆ ತುಂಬಿಸೋಣ್ರಿ, ಜಾಗ ಸ್ವಚ್ಛ ಇಡೋಣ್ರಿ. ಇದು ನಮ್ಮ ಕರ್ತವ್ಯ ರೀ. ಉದೋ ಉದೋ ಎಲ್ಲವ್ವ ನಿನ್ನ ಉದೋ.